ಎಲ್ಲರಿಗೂ ನಮಸ್ಕಾರ. ಇಂದು ಘಟಸ್ಥಾಪನೆಯ ಎರಡನೇ ದಿವಸ. ಇವತ್ತು ಎರಡನೇ ಅಧ್ಯಾಯ ಪ್ರಾರಂಭ ಮಾಡ್ತಾ ಇದ್ದೇವೆ. ಮೊದಲನೇ ಅಧ್ಯಾಯದಲ್ಲಿ ಬ್ರಹ್ಮ ವಿಷ್ಣು ರುದ್ರರು ಆದಿಶಕ್ತಿ ದೇವಿಯನ್ನು ತಪಸ್ಸಿನಿಂದ ಒಲಿಸಿಕೊಂಡಿದ್ದಾರೆ. ಎರಡನೇ ಅಧ್ಯಾಯದಲ್ಲಿ ಯಾವ ವರವನ್ನು ಬೇಡುತ್ತಾರೆ ಮತ್ತು ದೇವಿ ಅವರಿಗೆ ಯಾವ ವರವನ್ನು ಕೊಡುತ್ತಾಳೆ ಅನ್ನುವ ಸಂಪೂರ್ಣ ಮಾಹಿತಿಯೊಂದಿಗೆ ಎರಡನೇ ಅಧ್ಯಾಯ ಪ್ರಾರಂಭ ಮಾಡೋಣ ಬನ್ನಿ. ದೇವಿ ಪುರಾಣದ ಎರಡನೇ ಅಧ್ಯಾಯ ಪ್ರಾರಂಭ. ಎರಡನೇ ಅಧ್ಯಾಯದಲ್ಲಿ ಬ್ರಹ್ಮ ವಿಷ್ಣು ರುದ್ರರಿಗೆ ದೇವಿ ಏನು ವರ ಕೊಟ್ಟಳು ಅನ್ನುವುದು. ತನ್ನ ಸಣ್ಣ ಮಕ್ಕಳು ಬಹಳ ಕಷ್ಟಪಟ್ಟವೆಂದು ಗೊತ್ತಾಗಲು ದೇವಿಯು ಆಕಾಶ ಮಾರ್ಗದಿಂದ ಓಡೋಡುತ್ತಾ ಬಂದಳು. ಆ ರಭಸದಲ್ಲಿ ಅವಳ ಎದೆಯ ಮೇಲಿನ ಸೆರಗು ಸರಿದಿತ್ತು. ಮುಖದ ಮೇಲೆ ಬೆವರಿನ ಕಿರುಹನಿಗಳು ಮೂಡಿ ನಿಂತಿದ್ದವು. ಅವಳು ಸೀರೆಯ ನೀರಿಗೆಗಳನ್ನು ಗಟ್ಟಿಯಾಗಿ ಹಿಡಿದುಕೊಂಡಿದ್ದಳು. ಕೊರಳಲ್ಲಿಯ ಸರಗಳನ್ನು ಎಡಗೈಯಿಂದ ಹಿಡಿದುಕೊಂಡು ಮಕ್ಕಳನ್ನು ಯಾವಾಗ ಕಂಡೇನೆಂಬ ಕಾತರದಿಂದ ಆಕಾಶ ಮಾರ್ಗದಿಂದ ಭರದಿಂದ ಬಂದಳು. ಆಕಾಶದಲ್ಲಿ ಬಹಳ ಪ್ರಕಾಶವುಂಟಾಗಲು ನಮ್ಮ ಕಣ್ಣುಗಳಿಗೆ ಕತ್ತಲೆ ಕವಿದಂತಾಯಿತು. ಕಾಳಿ ಕೋವಿ ಮುಂತಾದ ಅನೇಕ ವಾದ್ಯಗಳ ಕಿರುಚುವಿಕೆಯಿಂದ ಕಿವಿಗಡಚಿಕ್ಕುವಂತಾದವು. ಛತ್ರ ಚಾಮರಗಳ ಸಾಲಿಗೆ ಸಾಲೇ ನಮ್ಮ ಕಡೆ ಬರತೊಡಗಿತು. ಹೀಗೆಂದು ಸೂತ ಪುರಾಣಿಕನು ಶೌನಕಾದಿ ಋಷಿಗಳಿಗೆ ತಿಳಿಸಿದನು. 100 ಮುಖಗಳ ಬ್ರಹ್ಮರು, 100 ಮುಖಗಳ ವಿಷ್ಣುಗಳು, 100 ಮರೆಯ ರುದ್ರ, ಹೀಗೆ 300ರಿಂದ 1000 ಮುಖಗಳವರೆಗಿನ ತ್ರಿಮೂರ್ತಿಗಳು ಕಂಡುಬರತೊಡಗಿದರು. ಇನ್ನು 5-10 ಮುಖಗಳ ತ್ರಿಮೂರ್ತಿಗಳಿಗಂತೂ ಲೆಕ್ಕವೇ ಇರಲಿಲ್ಲ ಎಂದು ಶಿವನು ನಂದೀಶ್ವರನಿಗೆ ಹೇಳತೊಡಗಿದನು. ಹತ್ತಿಯ ಮರಕ್ಕೆ ಬೊಡ್ಡೆಯಿಂದ ತುದಿಯವರೆಗೂ ಕಾಯಿಗಳು ಮೆತ್ತಿಕೊಂಡಿರುವಂತೆ ಮೂಲಪ್ರಕೃತಿಯಾದ ಮಾಯೆಯಲ್ಲಿ ಅಗಣಿತವಾದ ಬ್ರಹ್ಮಾಂಡಗಳು ಸಿಲುಕಿಕೊಂಡಿವೆ. ಪ್ರತಿಯೊಂದು ಬ್ರಹ್ಮಾಂಡಕ್ಕೂ ನಮ್ಮಂತೆ ಮೂವರು ಅಧಿಪತಿಗಳಿರುತ್ತಾರೆ. ಇಂಥ ಬ್ರಹ್ಮಾದಿಗಳ ಸ್ವರೂಪವನ್ನು ವಿಸ್ತರಿಸಿ ಹೇಳುವುದಕ್ಕೆ ಶಕ್ಯವಿಲ್ಲವೆಂದು ಶಿವನು ನಂದಿಗೆ ಹೇಳಿದನು. ನಂದೀಶ್ವರನೇ, ಈ 500 ಕೋಟಿ ಯೋಜನದ ಬ್ರಹ್ಮಾಂಡವೇ ನಮಗೆ ಅತಿ ದೊಡ್ಡದಾಗಿ ತೋರುತ್ತದೆ. ಇದು ಕ್ಷುಲ್ಲಕವಾದದ್ದು. ಇದಕ್ಕಿಂತ ದುಪ್ಪಟ್ಟು, ನೂರಾರು ಪಟ್ಟು ಹೆಚ್ಚಾಗಿರುವಂಥ ಬ್ರಹ್ಮಾಂಡಗಳು ಪರಬ್ರಹ್ಮ ವಸ್ತುವಿನಲ್ಲಿವೆ ಎಂದು ನಂದೀಶನಿಗೆ ಶಿವನು ವಿವರಿಸತೊಡಗಿದನು. ಪ್ರಾಯದವನಾದ ನಂದೀಶ, ಕೇಳು. ಒಂದು ಮನೆಯ ವ್ಯವಹಾರವು ಮಗ್ಗುಲಲ್ಲಿರುವ ಇನ್ನೊಂದು ಮನೆಯವರಿಗೆ ಗೊತ್ತಾಗದಿರುವಂತೆ ಒಂದು ಬ್ರಹ್ಮಾಂಡದ ವಿಚಾರವು ಇನ್ನೊಂದಕ್ಕೆ ಎಷ್ಟೆಷ್ಟು ಗುರುತಾಗುವ ಹಾಗಿಲ್ಲ. ಈ ಪ್ರಕಾರ ದಟ್ಟವಾಗಿರುವ ಅನೇಕ ಬ್ರಹ್ಮಾಂಡಗಳ ಹರಿಹರ ಬ್ರಹ್ಮಾದಿಗಳು ಮೂಲ ಪ್ರಕೃತಿಗೆ ಛತ್ರ ಹಿಡಿದುಕೊಂಡು ನಿಂತಿರುವರು. ಪ್ರತಿ ಮೂರ್ತಿಗಳ ಮೈಕಾಂತಿ, ಚೆಲುವಿಕೆ, ಪರಾಕ್ರಮ, ಆಯುಧ, ಬೆಲೆಬಾಳುವ ಕಿರೀಟ, ರತ್ನಾಭರಣ ಇವುಗಳಿಂದ ಒಬ್ಬೊಬ್ಬರೇ ಕೋಟಿ ಸೂರ್ಯರ ಪ್ರಕಾಶದೊಂದಿಗೆ ಥಳಥಳನೆ ಹೊಳೆಯುತ್ತಲಿದ್ದರು. ಈ ಪ್ರಕಾರವಿರುವ ತ್ರಿಮೂರ್ತಿಗಳಿಂದ ಆಕಾಶವೆಲ್ಲವೂ ತುಂಬಿಹೋಯಿತು. ಅವರೆಲ್ಲರೂ ದೇವಿಯ ಪರಿಚಾರಕರಾಗಿದ್ದರು. ದೇವಿಯು ಬರುವ ಸಂಭ್ರಮದಿಂದ ಅವರೆಲ್ಲರೂ ಒಗ್ಗಟ್ಟಾಗಿ ಸೇವೆ ಮಾಡುತ್ತಿದ್ದರು. ಜಗದಂಬೆಯ ಪರಿಚಾರಕರಾಗಿ ವಿದ್ಯಾ ಮತ್ತು ಅವಿದ್ಯಾ ಎಂಬುವವರು ಜಗನ್ಮಾತೆಯ ಎಡಬಲದಲ್ಲಿ ಶೋಭಿಸುತ್ತಿದ್ದರು. ವಿದ್ಯಾ ಅಂದರೆ ಅಜ್ಞಾನ, ಅವಿದ್ಯೆ ಅಂದರೆ ವಿದ್ಯೆ ಅಂದರೆ ಜ್ಞಾನ, ಅವಿದ್ಯೆ ಅಂದರೆ ಅಜ್ಞಾನ. ಹೊಳೆದುದೇ ನಡುಮಧ್ಯ ಸೂರ್ಯನ ಕಳೆಯ ಕೋಟಿಯ ಹಳೆಯ ಕರ್ಣದೋಳು ಹೊಳೆವ ಕುಂಡಲ ಕಡರಿ ಇಹ ಮೌಕ್ತಿಕದ ಸರಪಳಿಯು ಥಳಥಳಿಸಿದುದು ಚಂದ್ರ ಸಾಸಿರ ಬಲು ಕಳೆಯಲಿಂದಿರಲು ಮೂಗುತಿ ಬೆಳಗಿದುದು ಮುಖಪದ್ಮ ಕಾಂತಿಯ ನಡಗಿ ಕೇಳೆಂದ. ಸಂಸ್ಕೃತದಲ್ಲೂ ಬರುತ್ತದೆ, ಕನ್ನಡದಲ್ಲೂ ಬರುತ್ತದೆ. ಸಂಸ್ಕೃತ ಓದಿ ಮತ್ತೆ ಕನ್ನಡದಲ್ಲಿ ವಿವರಣೆಯನ್ನು ಮಾಡಬಹುದು. ನಡುವಿನಲ್ಲಿದ್ದ ಒಡ್ಯಾಣವು ಕೋಟಿ ಸೂರ್ಯರ ಪ್ರಕಾಶವನ್ನು ತಿರಸ್ಕರಿಸುವಂತೆ ಹೊಳೆಯುತ್ತಿತ್ತು. ಕಿವಿಯಲ್ಲಿ ಅಲ್ಲಾಡುವ ಬಾವುಲಿಗೆ ಹಚ್ಚಿದ ಮುತ್ತಿನ ಸರಪಳಿಯು ಸಾವಿರ ಚಂದ್ರರ ಪ್ರಕಾಶದಂತೆ ಹೊಳೆಯುತ್ತಲಿತ್ತು. ಮೂಗುತಿಯು ಮುಖಕಮಲದ ಪ್ರಕಾಶವನ್ನು ಮುಚ್ಚಿ ಬೆಳಗುತ್ತಲಿತ್ತು. ಹಣೆಯಲ್ಲಿರುವ ಬೊಟ್ಟು ಅಳತೆಯಿಲ್ಲದ ಪ್ರಕಾಶದಿಂದ ಹೊಳೆಯುತ್ತಿತ್ತು. ಬಂಗಾರದ ರತ್ನಖಚಿತ ಕಿರೀಟವು 10 ಕೋಟಿ ಸೂರ್ಯರ ಪ್ರಕಾಶದಿಂದ ಹೊಳೆಯುತ್ತಿತ್ತು. ಬಂಗಾರದ ಆಭರಣಗಳ ಕಾಂತಿಯು 100 ಕೋಟಿ ಸೂರ್ಯರ ಪ್ರಕಾಶವನ್ನು ಹೀಯಾಳಿಸುವಂತಿತ್ತು. ಇಂಥ ತೇಜೋಮಯಳಾದ ಗುಣರಹಿತ ಪರಬ್ರಹ್ಮವನ್ನು ವರ್ಣಿಸುವವರಾದರೂ ಯಾರು? ಕೊರಳೊಳಗಿದ್ದ ಕರಿಮಣಿ ಕಟ್ವಾಣಿ ಸರಗಳು 100 ಕೋಟಿ ಸೂರ್ಯರ ಪ್ರಕಾಶದಿಂದಲೂ ಎದೆಯ ಮೇಲೆ ನೇತಾಡುತ್ತಿರುವ ಏಕಾವಳೆಯ ಸರದಲ್ಲಿಯ ಮುತ್ತುಗಳು ಎಷ್ಟೋ ಕೋಟಿ ಚಂದ್ರರ ಪ್ರಕಾಶದಿಂದಲೂ ಅದರಲ್ಲಿರುವ ಪದಕವು ಕೋಟಿ ಸೂರ್ಯಪ್ರಕಾಶವನ್ನು ಕರಗಿಸಿ ಮಾಡಿದೆಯೇನೋ ಎಂಬಂತೆ ಕಂಗೊಳಿಸುತ್ತಿತ್ತು. ಬಂಗಾರದ ಕೊರಳಾಭರಣ ಸರಿಗೆಗಳು 2000 ಸೂರ್ಯಪ್ರಕಾಶವನ್ನು ಮೀರುತ್ತಿದ್ದವು. ಕಿವಿಯಲ್ಲಿ ಧರಿಸಿದ ಬಾಳೆಚಳೆ ಬುಗುಡಿಗಳು ಕೋಟಿ ಚಂದ್ರಪ್ರಕಾಶವನ್ನು ಹೀಯಾಳಿಸುವಂತಿದ್ದವು. ಈ ಪ್ರಕಾರ ಶೋಭಿಸುತ್ತಿರುವ ದೇವಿಯ ಚೆಲುವಿಕೆಯನ್ನು ವರ್ಣಿಸುವವರಾದರೂ ಯಾರು? ಮುಂಗೈಗೆ ಧರಿಸಿದ ಕಂಕಣ ಕಡಗ, ರಟ್ಟೆಗೆ ಧರಿಸಿದ ವಂಕಿ ಇವು 3000 ಸೂರ್ಯಪ್ರಕಾಶವುಳ್ಳವುಗಳು. ಉಂಗುರವು 9 ಸೂರ್ಯಪ್ರಕಾಶವುಳ್ಳದ್ದು ಆಗಿತ್ತು. ಹಾಲು ತುಂಬಿದ ಕಲಶದಂತಿರುವ ಭುಜಗಳಿಗೆ ಮನೋಹರವಾದ ಕೆಂಪು ವರ್ಣದ ಕುಬ್ಬಸವು ರತ್ನಾಭರಣಗಳಿಂದ ಪರಿಶೋಭಿಸುತ್ತಿತ್ತು. ಉಟ್ಟಿರುವ ಕೆಂಪು ಮಡಿಯು ಈ ಎಲ್ಲಾ ತೇಜಸ್ಸುಗಳನ್ನು ಅಡಗಿಸುವಂತಿತ್ತು. ನಡುವಿಗೆ ಬಿಗಿದುಕೊಂಡಿದ್ದ ಅಂಗವಸ್ತ್ರ ಕೋಟಿ ಸೂರ್ಯ ಪ್ರಕಾಶವಾಗಿತ್ತು. ಎದೆಯ ಮೇಲೆ ಮೊಲೆಕಟ್ಟಾಗಿ ಕಟ್ಟಿಕೊಂಡಿದ್ದ ಕಾಂಚೀಧಾಮ ಕಟ್ಟಳೆಯಿಲ್ಲದ ಸೊಬಗಿನಿಂದ ಮೆರೆಯುತ್ತಿತ್ತು. ಇಂಥ ದೇವಿಯ ಮೂರ್ತಿಯನ್ನು ಎಷ್ಟು ವರ್ಣಿಸಿದರೂ ಕಡಿಮೆಯೇ ಸರಿ. ಕಾಲುಗಳಲ್ಲಿಯ ಚೈನು, ಅಂದಿಗೆ, ಪಿಲ್ಲೆ ಕಾಲುಂಗುರಗಳು 100 ಕೋಟಿ ಚಂದ್ರ ಪ್ರಕಾಶವನ್ನು ಸೋಲಿಸುವಂತಿತ್ತು. ಬಲವಾದ ಸಹಸ್ರ ತೋಳುಗಳಲ್ಲಿ ಹಿಡಿದಿರುವ ನಾನಾ ರೀತಿಯ ಮಹತ್ವದ ಆಯುಧಗಳ ವರ್ಣನೆ ಮಾಡುವುದಂತೂ ಮಗುಬಸವ ಅಸಾಧ್ಯವೇ ಸರಿ ಎಂದು ಶಿವನು ನಂದೀಶ್ವರನಿಗೆ ಹೇಳಿದನು. ಮನೋಹರವಾದ ಉಂಗುರಗೂದಲು, ತುಟಿ, ಕೆನ್ನೆ, ಆಕರ್ಷಕ ಕಂಠ, ಮೂಗು, ಎತ್ತರವಾದ ಭುಜಗಳು, ಆಕರ್ಷಕ ಸ್ತನದ್ವಯಗಳು, ಹೊಟ್ಟೆ, ಸಿಂಹಕಟಿ, ಸುಂದರವಾದ ಮೀನಖಂಡ ಹಾಗೂ ಪಾದಕಮಲಗಳ ಶೋಭೆಯಿಂದೊಪ್ಪಿದ ದೇವಿಯ ಚೆಲುವಿಕೆಯನ್ನು ಶೌನಕಾದಿ ಋಷಿಗಳೇ ವರ್ಣಿಸುವುದಕ್ಕೆ ಅಸಾಧ್ಯವಾಗಿದೆ. ಅವಳು ಪದ್ಮಸಂಖ್ಯೆಯ ಮೇಲೆ ಶಂಖ ಸಂಖ್ಯೆಗಿಂತ ಮಿಗಿಲಾದ ರತಿದೇವಿಯೇ ಅವಳಾಗಿರುವವಳು ಎಂದು ಸೂತ ಪುರಾಣಿಕನು ಶೌನಕಾದಿ ಋಷಿಗಳಿಗೆ ತಿಳಿಯಪಡಿಸಿದನು.
ಅಭಯಹಸ್ತದ, ಹಣೆಯ ಗಣ್ಣಿನ, ದಯಾದೃಷ್ಟಿಯ, ಕೆಂಪು ದೇಹದ, ತಾಂಬೂಲ ತಿಂದ ಬಾಯಿಯಿಂದ ಕಸ್ತೂರಿ ತಿಲಕ ಹಚ್ಚಿ ಧರಿಸಿದ, ಕೆಂಪು ಹೂವುಗಳ ಹಾರ ಧರಿಸಿದ, ತಲೆಯಲ್ಲಿ ಕಿರೀಟವುಳ್ಳ ಪರಬ್ರಹ್ಮ ದೇವಿಯು ಶೋಭಿಸುತ್ತಿತ್ತು. ಮಕ್ಕಳು ತುಂಬಾ ಕಷ್ಟಪಟ್ಟವೆಂದು ಬೇಗನೆ ಓಡೋಡುತ್ತಾ ಬರುತ್ತಿರಲು ದೇವಿಯ ಎದೆ ಮತ್ತು ಮುಖಗಳು ಕಿರಿಬೆವರ ಹನಿಯಿಂದ ಮುತ್ತಿಕೊಂಡಿದ್ದವು. ಅವಳು ಎದುರುಸಿರು ಬಿಡುತ್ತಾ ಸರಿದು ಬಿದ್ದಿರುವ ತನ್ನ ಸೆರಗನ್ನು ಎದೆಯಲ್ಲಿರಿಸುತ್ತಾ ಬಾಯಾರಿದವಳಾಗಿ ಲಘುಬಗೆಯಿಂದ ಬಂದಳು ಎಂದು ಸೂತಮುನಿಯು ಶೌನಕಾದಿ ಋಷಿಗಳಿಗೆ ಪರಬ್ರಹ್ಮ ಸ್ವರೂಪಿಣಿಯಾದ ದೇವಿಯ ಪ್ರಕಟಳಾದ ವಿಷಯವನ್ನು ತಿಳಿಸಿದನು. ಅಂದರೆ ಬ್ರಹ್ಮ, ವಿಷ್ಣು, ರುದ್ರರು ದೇವಿಯನ್ನು ಕುರಿತು ಎಷ್ಟೋ ಸಾವಿರ ವರ್ಷಗಳ ಕಾಲ ತಪಸ್ಸು ಮಾಡ್ತಾರ, ಇಷ್ಟು ತಪಸ್ಸು ಮಾಡತ್ತಾರ ಅಂತ ತಿಳ್ಕೊಂಡು ದೇವಿಯು ಆಕಾಶ ಮಾರ್ಗದಿಂದ ಅವರನ್ನು ಯಾವಾಗ ಕಂಡೆನೆಂಬ ಕಾತರದಿಂದ ಓಡೋಡಿ ಬರುತ್ತಾಳ. ಶ್ರುತಿಗಳು ಪರಾತ್ಪರಳಾದ ದೇವಿಯ ಚರಿತ್ರೆಯನ್ನು ಹೊಗಳುತ್ತಿರಲು ಮೇಲಿಂದ ಮೇಲೆ ಸಾವಿರ ಮುಖದ ರುದ್ರರುಗಳು ಉಘೆ ಉಘೆ ಎಂದು ಜಯಘೋಷ ಮಾಡುತ್ತಿದ್ದರು. ದೇವಿಯ ಆ ವೈಭವ ತೇಜಸ್ಸುಗಳನ್ನು ನೋಡಿ ಬಸವೇಶ, ನಮ್ಮನ್ನೇ ನಾವು ಮರೆತುಬಿಟ್ಟೆವು ಎಂದು ನಂದೀಶನಿಗೆ ಶಿವನು ಹೇಳಿದನು. ಜಗತ್ತಿಗೆ ಮೂಲ ಕಾರಣಳು, ನಮ್ಮ ಆಂತರ್ಯದಲ್ಲಿ ಜ್ಯೋತಿರ್ಮಯಳಾಗಿ ವ್ಯಾಪಿಸಿರುವವಳು, ಮೂರು ಲೋಕದ ಜೀವಿಗಳಿಗೆ ಜೀವಿತಳಾದ ಸಚ್ಚಿತ್ ಸುಖಾನಂದಳಾದ ದೇವಿಯನ್ನು ಬಸವೇಶ ನಾವೆಲ್ಲ ಕಣ್ತುಂಬ ನೋಡಿದೆವು ಎಂದು ಶಿವನು ನಂದಿಗೆ ಹೇಳಿದನು. ಒಳಗೆ ನೋಡುತ್ತಿದ್ದದ್ದನ್ನೇ ನಾವು ಹೊರಗಡೆಯೂ ಕಂಡಾಗ ನಮ್ಮ ದಣಿವು, ಚಿಂತೆ, ಸಂಶಯ ಎಲ್ಲವೂ ಇಲ್ಲದಂತಾದವು. ನಾವು ಬಹುಕಾಲದಿಂದ ಇಚ್ಛಿಸುತ್ತಿದ್ದ ಮನೋಹರವಾದ ಶುದ್ಧಬ್ರಹ್ಮವು ಎದುರಿಗೆ ನಿಂತಾಗ ನಾವು ಮೂವರು ಆ ದೇವಿಗೆ ಸಾಷ್ಟಾಂಗ ನಮಸ್ಕಾರವನ್ನೇ ಮಾಡಿಬಿಟ್ಟೆವು ಎಂದು ಶಿವನು ಬಸವೇಶ್ವರನಿಗೆ ತಮ್ಮ ಅನುಭವದ ಕಥೆಯನ್ನು ಹೇಳಿದನು. ಮತ್ತೆ ಎದ್ದು ನಿಂತೆವು. ದೇವಿಯ ಮುದ್ದು ಮೂರ್ತಿಯನ್ನು ನೋಡಿ ಕಣ್ಣಿನಿಂದ ಹನಿಗಳನ್ನು ಉದುರಿಸುತ್ತಾ ಆ ಪರಬ್ರಹ್ಮ ವಸ್ತುವನ್ನು ನೋಡುತ್ತಾ ಆನಂದಾಶ್ರುಗಳನ್ನು ಉದುರಿಸಿದೆವು. ನಾವು ಆನಂದದಿಂದ ಮತ್ತೆ ಭಯಭಕ್ತಿಯಿಂದ ಅವಳ ಚರಣಕಮಲಕ್ಕೆರಗಿದೆವು ಮತ್ತು ಪರಿಪರಿಯಿಂದ ಆ ಪೂರ್ಣಬ್ರಹ್ಮಿಣಿಯನ್ನು ಸ್ತುತಿಸತೊಡಗಿದೆವು. ಬ್ರಹ್ಮ, ವಿಷ್ಣು, ರುದ್ರರು ಈ ರೀತಿಯಾಗಿ ಸ್ತುತಿ ಮಾಡುತ್ತಾರೆ. ಓಂ ನಮೋ ಮೂಲ ಪ್ರಣವ ಸ್ವರೂಪಳೇ, ಹ್ರೀಂ ಎಂಬ ಬೀಜಾಕ್ಷರವುಳ್ಳವಳೇ, ಕೆಂಪು ವರ್ಣದ ಶರೀರವುಳ್ಳವಳೇ, ಅರುಹಿನ ಮುಖದವಳೇ, ಸುಜ್ಞಾನ ಸ್ವರೂಪಳೇ, ಮಹಾಮಾಯೆಯೇ, ನಿನಗೆ ಜಯ ಜಯವೆಂದು ಸ್ತುತಿಸಿದೆವು. ಅತ್ಯಧಿಕ ಶ್ರೇಷ್ಠಳಾದ ದೇವಿಯೇ, ಅತ್ಯಧಿಕ ನಿಜಾನಂದದಲ್ಲಿ ಬೆರೆತವಳೇ, ಶುದ್ಧರೂಪಳೇ, ಸುಜ್ಞಾನಿಯಾದ ಶ್ರೇಷ್ಠವಸ್ತುವೇ, ಪರಮಾತ್ಮ ಪರಬ್ರಹ್ಮ ಪರಾಶಕ್ತಿಯೇ, ಪರಮಚೈತನ್ಯವೇ, ಪರೇಶವೇ, ಪರಮಸುಖ ಪರಮಸ್ವರೂಪವೇ, ಶ್ರೇಷ್ಠ ಒಡೆಯಳೇ, ಪೂರ್ಣಸ್ವರೂಪಳೇ, ಪೂರ್ಣ ಪವಿತ್ರಳೇ, ನಿನಗೆ ಜಯ ಜಯವೆಂದೆವು. ವಿಕಾರರಹಿತ, ಗುಣರಹಿತ, ನಾಶರಹಿತ ಪೂರ್ಣಬ್ರಹ್ಮೆ, ಭಾವರಹಿತಳೇ, ಸರ್ವಕ್ಕೂ ಸಾಕ್ಷೀಭೂತಳೇ, ನಿರುಪಾಧಿಕಳೇ, ನಿಜಾನಂದ ನಿರ್ವಿಕಳೆ, ಸತ್ಯವಸ್ತುವೇ, ಸುಶಾಂತಳೇ, ಶಾಂಭವಿಯೇ, ನಿತ್ಯಮಂಗಳೆಯೇ, ನಿರ್ವಿಕಲ್ಪಳೇ, ಪ್ರತ್ಯಗಾತ್ಮಳೇ, ಜಗದಂಬೆಯೇ, ನಿನಗೆ ಜಯ ಜಯವೆಂದೆವು ನಾವು ಉದ್ಘೋಷಿಸಿದೆವು. ಈ ಪ್ರಕಾರ ನಾವು ಮೂವರು ಕೈಜೋಡಿಸಿಕೊಂಡು ಪ್ರಾರ್ಥಿಸುತ್ತಿರಲು ನಮ್ಮ ಆಶ್ಚರ್ಯ ಹೆಚ್ಚಾಗಿ ಕಾಲುಗಳು ಗದಗದನೆ ನಡುಗತೊಡಗಿದವು. ಆ ದೇವಿಯ ಅಪ್ರತಿಮವಾದ ಸೌಂದರ್ಯವನ್ನು ನೋಡಲಾಗದೆ ನಮ್ಮ ಕಣ್ಣುಗಳು ಕುಕ್ಕಿದಂತಾಗಿ ನಾವು ಭಾವಪರವಶರಾಗಿ ಬಿದ್ದೆವು.
ತಕ್ಷಣವೇ ದೇವಿ ನಮ್ಮನ್ನು ನೋಡಿದಳು. ಧಾವಿಸಿ ನಮ್ಮ ಹತ್ತಿರ ಕೂಡಿ ಬಂದಳು. ನಮ್ಮ ತಲೆಗಳನ್ನೆತ್ತಿ ಅಪ್ಪಿಕೊಂಡು ಮುದ್ದಾಡುತ್ತಾ ನಮ್ಮ ಮೈ ಕೈ ತಲೆಗಳನ್ನು ಸವರುತ್ತಾ ಪ್ರೀತಿವ್ಯಾಕುಲತೆಯಿಂದ ಮಕ್ಕಳೇ, ದೇಹಕ್ಕೆ ಎಷ್ಟೊಂದು ತೊಂದರೆ ಕೊಟ್ಟಿರಾ ಎಂದು ಕೇಳಿದಳು ನಮ್ಮನ್ನು. ಆವಾಗ ದೇವಿಯು ಹೀಗೆ ಹೇಳುತ್ತಾಳೆ. ದೇವಿಯು ಅಯ್ಯೋ ಅಯ್ಯೋ, ಇಂಥ ಚಿಕ್ಕ ಕೂಸುಗಳನ್ನು ಬಿಟ್ಟು ನಾನಿರಬಹುದೇ? ವೇದ ಶ್ರುತಿಗಳು ನನಗೆ ಕರುಣಾಳು ಭಕ್ತಾಧೀನೆ ಎಂದು ಯಾತಕ್ಕಾಗಿ ಕರೆಯುತ್ತಿರುವರೋ ಏನೋ? ನಿಜವಾಗಿ ನಾನು ಪಾಪಿ. ನೀವೇಕೆ ಹೀಗೆ ಹುಚ್ಚು ಹಿಡಿದವರಂತೆ ನನ್ನನ್ನು ಆರಾಧಿಸಿದಿರಿ ಎಂದು ದುಃಖದಿಂದ ಕೇಳಿದಳು ದೇವಿ. ನನಗೆ ದಯಾಳು ಎಂದು ಕರೆಯುವುದಕ್ಕೆ ಇನ್ನೂ ಕಲಂಕ ಹತ್ತಿದಂತಾಯಿತು. ಈಗ ನಾನು ನಿಮ್ಮನ್ನು ಕಷ್ಟಪಡಿಸಿ ಅಪಕೀರ್ತಿಯನ್ನು ಹೊತ್ತವಳಾದೆನು. ನನ್ನನ್ನು ಭಜಿಸುವವರು ಬುದ್ಧಿಹೀನ ಕುರಿಗಳಿದ್ದಂತೆ. ಶಿವಶಿವ, ಇಂಥ ನನಗೆ ಪರಬ್ರಹ್ಮಳೆಂದು ಯಾತಕ್ಕಾಗಿ ಕರೆಯುವರೋ ಏನೋ ಎಂದು ದೇವಿಯು ಬಹಳೇ ಮರುಗಿದಳು. ಕಷ್ಟದಲ್ಲಿದ್ದಂಥ ಮೂರು ಕಂದಮ್ಮಗಳನ್ನು ಬಿಟ್ಟು ಓಡಿ ಹೋಗಿಬಿಟ್ಟೆನು. ಆದರೂ ದುಷ್ಟರಿಂದ ಹಾಳಾದರೋ ಉಳಿದರೋ ಎಂಬುದನ್ನು ಸಹಿತ ನಾನು ವಿಚಾರಿಸಲಿಲ್ಲ. ನನ್ನಂಥ ಕಠಿಣ ಮನಸ್ಸು ಇನ್ನಾರಿಗೂ ಇರುವುದು ಬೇಡ ಎಂದು ದುಃಖದಿಂದ ತಲೆಯಾಡಿಸಿದಳು ದೇವಿ. ದೇವಿಯು ಮೂವರನ್ನು ತೊಡೆಯ ಮೇಲೆ ಕುಳ್ಳಿರಿಸಿಕೊಂಡು ಮಕ್ಕಳ ಮೇಲಿನ ಪ್ರೇಮದಿಂದ ನಮ್ಮನ್ನಪ್ಪಿಕೊಂಡು ಆನಂದಾಶ್ರುಗಳನ್ನುದುರಿಸುತ್ತಾ ಮತ್ತು ನಮ್ಮನ್ನು ಕುರಿತು ಮಕ್ಕಳೇ, ಆಗಿ ಹೋದ ಘಟನೆಗಾಗಿ ಈಗ ದುಃಖಿಸುವುದರಲ್ಲಿ ಏನೂ ಅರ್ಥವಿಲ್ಲ. ನಿಮಗೆ ಏನು ಬೇಕಾಗಿದೆ ಕೇಳಿಕೊಳ್ಳಿರಿ, ನೀವು ಬೇಡಿದ್ದನ್ನು ಕೊಡುತ್ತೇನೆ ಎಂದಳು ದೇವಿ ಬ್ರಹ್ಮ ವಿಷ್ಣು ಮಹೇಶ್ವರರಿಗೆ. ಮಕ್ಕಳೇ, ನೀವು ವಿಚಾರಿಸಿಕೊಂಡು ಬೇಕಾದ ವರ ಕೇಳಿರಿ. ಅದನ್ನು ಪೂರೈಸಿಕೊಡುವಳೋ ಇಲ್ಲವೋ ಎಂದು ಸಂದೇಹ ಮಾಡಿಕೊಳ್ಳಬೇಡಿರಿ, ಕೇಳಿರಿ ಎಂದು ನುಡಿಯಲು ನಾವು ಆ ಜಗನ್ಮಾತೆಯ ಪಾದಗಳ ಮೇಲೆ ಹಣೆಯಿಟ್ಟು, ಅಮ್ಮ, ನಿನ್ನೆದುರು ನಿಂತು ನಾವು ಯಾವ ವರವನ್ನು ಕೇಳಲಾರೆವು. ನಿನ್ನ ದರ್ಶನವೇ ನಮಗೆ ದೊರೆತ ಮಹಾಭಾಗ್ಯವಾಗಿದೆ ಎಂದು ನುಡಿದೆವು. ಅಮ್ಮ, ನಿನ್ನನ್ನು ಕಳಕೊಂಡು ನಾವು ಹುಚ್ಚರಂತಾಗಿದ್ದೆವು. ಪುನಃ ನಿನ್ನ ಪುಣ್ಯದರ್ಶನವಾಗುವುದೋ ಇಲ್ಲವೋ ಎಂದು ನಾವು ಭ್ರಾಂತರಾಗಿದ್ದೆವು. ಅಂದಾಗ ನಿನ್ನನ್ನು ಬಿಟ್ಟು ಬೇರೆ ವರ ಕೇಳುವವರು ಮೂರ್ಖರೇ ಸರಿ. ನಮ್ಮನ್ನು ಸದಾ ನಿನ್ನ ಸೇವೆ, ನಿನ್ನ ಸ್ಮರಣೆ, ನಿನ್ನ ಧ್ಯಾನ, ದರ್ಶನ ಇಷ್ಟೇ ಸಾಕು. ನಿನ್ನೊಂದಿಗಿರುವುದೇ ನಮಗೊಂದು ದೊಡ್ಡ ವರವಾಗಿದೆ. ಅವ್ವಾ ಅವ್ವಾ, ಇದಕ್ಕಿಂತ ಹೆಚ್ಚಿನ ಯಾವ ವರವೂ ನಮಗೆ ಬೇಡ ಎಂದೆವು. ಅಮ್ಮ ಅಮ್ಮ, ನಿನ್ನ ಪುಣ್ಯ ಚರಣಗಳನ್ನು ಯಾವನು ಭಕ್ತಿಭಾವದಿಂದ ಭಜಿಸುವನೋ ಅವನೇ ಧನ್ಯನು. ಅವನಿಗೆ ಜೀವನ್ಮುಕ್ತಿಯೇ ದೊರೆಯುತ್ತದೆ. ಇದು ಸತ್ಯವಾಕ್ಯ. ಅಂದ ಮೇಲೆ ನಮಗೆ ಬೇರೆ ವರದ ಅವಶ್ಯಕತೆಯೇ ಇಲ್ಲ. ದಯವಿಟ್ಟು ನಮಗೆ ಇದನ್ನೇ ವರವೆಂದು ನೀಡಿಬಿಡು ಎಂದು ಪ್ರಾರ್ಥಿಸಿಕೊಂಡೆವು. ಆಗ ದೇವಿಯು ಹೀಗೆನ್ನುತ್ತಾಳೆ. ಮಕ್ಕಳೇ, ವರವನ್ನು ಕೊಟ್ಟೆ. ನಿಮ್ಮ ಇರುವಿಕೆಯನ್ನು ಬಿಟ್ಟು ನಾನಾದರೂ ಜೀವಿಸುವುದುಂಟೆ? ನಿಮ್ಮನ್ನು ಬಿಟ್ಟು ಇನ್ನೆಲ್ಲಿಗೆ ಹೋಗಲಿ? ಇಷ್ಟು ದಿವಸ ನಿಮ್ಮನ್ನು ಅಗಲಿ ಹೋದದ್ದೇ ಸಾಕು ಸಾಕಾಗಿ ಹೋಗಿದೆ. ಇನ್ನು ಮೇಲೆ ನೀವಿದ್ದಲ್ಲಿಯೇ ನಾನಿರುವೆ. ಇಂದಿನಿಂದ ನೀವೇ ನಾನು, ನಾನೇ ನೀವು ಎಂದು ತಿಳಿಯಿರಿ ಎಂದು ದೇವಿಯು ನಮಗೆ ಅಭಯವನ್ನಿತ್ತಳು ಮತ್ತು ನಮ್ಮನ್ನು ಕುರಿತು ಹೀಗೆ ಹೇಳತೊಡಗಿದಳು. ಅದೇನೆಂದರೆ.
ಎಲೈ ಮಕ್ಕಳಿರಾ, ನೀವು ಮೂವರು ಈ ಜಗತ್ತನ್ನು ರಕ್ಷಿಸಿರಿ. ಇದರ ಮೇಲೆ ಒಡೆಯರಿಲ್ಲ. ಇದಕ್ಕೆ ನೀವೇ ಅಧಿಪತಿಗಳು. ಸೃಷ್ಟಿ ಕಾರ್ಯವನ್ನು ಬ್ರಹ್ಮ ಮಾಡಲಿ, ರಕ್ಷಣೆಯ ಕಾರ್ಯವನ್ನು ವಿಷ್ಣು ಮಾಡಲಿ, ಲಯದ ಕಾರ್ಯವನ್ನು ರುದ್ರ ಮಾಡಲಿ ಎಂದು ದೇವಿಯು ಅಪ್ಪಣೆ ಮಾಡಿದಳು. ನೀವು ಮೂವರು ಈ ಬ್ರಹ್ಮಾಂಡಕ್ಕೆ ಒಡೆಯರಾಗಿರಿ, ನಡೆಯಿರಿ ಎಂದು ದೇವಿಯು ನುಡಿಯಲು ನಾವು ಅವಳ ಪಾದಗಳ ಮೇಲೆ ಹೊರಳಾಡುತ್ತಾ, ದೇವಿ, ಈ ಜಗದ ಒಡೆತನವು ನಮಗೆ ಬೇಡ. ನಿನ್ನ ಪಾದ ಹಿಡಿದು ಭಜಿಸಿಯೇ ಕಡೆಗೆ ನಿನ್ನನ್ನು ಕಂಡೆವು. ಈ ಜಗತ್ತಿನ ಒಡೆತನವನ್ನು ನೀನು ನಮಗೆ ಕೊಟ್ಟದ್ದಾದರೆ ಮತ್ತೆ ನಾವು ನಿನ್ನನ್ನು ಮರೆತುಬಿಡುವ ಸಾಧ್ಯತೆ ಉಂಟು. ಅದಕ್ಕಾಗಿ ನಮಗೆ ಈ ಜಗತ್ತಿನ ಉಸಾಬರಿಯೇ ಬೇಡವೆಂದು ನಾವು ನುಡಿಯಲು ಅದಕ್ಕೆ ಪರಬ್ರಹ್ಮಿಣಿಯಾದ ದೇವಿಯು ಹೀಗೆ ಹೇಳತೊಡಗಿದಳು. ಮರೆಯುವುದನ್ನು ಅರಿಯುವುದನ್ನು ಕೊಡುವುದಕ್ಕೆ ನಾನೊಬ್ಬಳೇ ಇರುವೆನು. ಈ ಹುಚ್ಚುತನ ನಿಮಗ್ಯಾಕೆ? ನನ್ನ ಆಶ್ರಯವಿಲ್ಲದೆ ಯಾರಿಗೂ ಸ್ವಾತಂತ್ರ್ಯವಿಲ್ಲ. ತಿಳಿದು ನೋಡಿದರೆ ಅನಂತಕೋಟಿ ಬ್ರಹ್ಮಾಂಡಗಳೆಲ್ಲ ನನ್ನ ಆಶ್ರಯದಿಂದಲೇ ನಡೆಯುವವು. ಇದು ಪರಬ್ರಹ್ಮ ಸ್ವರೂಪಿಣಿಯಾದ ವಿಲಾಸವೇ ಆಗಿದೆ. ಆ ಬಗ್ಗೆ ನೀವು ಯೋಚಿಸುವ ಅವಶ್ಯಕತೆಯೇ ಇಲ್ಲ ಎಂದು ದೇವಿಯು ನುಡಿದಳು. ಯಾವ ನೀಚನು ನನಗೂ ನಿಮಗೂ ಭೇದಭಾವ ಕಲ್ಪಿಸುವನೋ ಅಧಮನು ಸದಾ ನರಕದಲ್ಲಿ ಬೀಳಬೇಕಾಗುತ್ತದೆ. ಯಾವನು ನಾನು ನೀವು ಒಂದೇ ಎಂಬ ಭಾವವಿರುವವನೋ ಅವನೇ ಪುಣ್ಯವಂತನು. ಅವನಿಗೆ ದೇವಿಯ ಸಾಕ್ಷಾತ್ಕಾರವೂ ಲಭ್ಯವಾಗುವುದು. ನಾನೇ ಜಗದ ಉತ್ಪತ್ತ್ಯಾದಿಗಳಿಗೆ ತ್ರಿಮೂರ್ತಿಗಳಾಗಿ ಅವತಾರ ಮಾಡಿರುವೆನು. ಅಂದ ಮೇಲೆ ನನ್ನ ನಿಮ್ಮಗಳ ಭೇದವೇ ಇಲ್ಲವೆಂದು ದೇವಿಯು ನಮಗೆ ಧೈರ್ಯವಿತ್ತಳು. ನಿಮ್ಮ ಭಜನೆಯೇ ನನ್ನ ಭಜನೆ ಇದ್ದಂತೆ, ನಿಮ್ಮ ಸ್ತುತಿಯೇ ನನ್ನ ಸ್ತುತಿಯು, ನಿಮ್ಮ ಮೂರ್ತಿಯೇ ನನ್ನ ಮೂರ್ತಿಯು. ಇದು ಸತ್ಯವಾದ ಮಾತು. ನೀವಿನ್ನು ಸುಮ್ಮನೆ ಹೋಗಿರಿ ಎಂದು ಹೇಳಿ ಜಗದಂಬನು ನಮ್ಮನ್ನು ಅಪ್ಪಿಕೊಂಡಳು. ಮತ್ತು ನೋಡು ನೋಡುತ್ತಿದ್ದಂತೆಯೇ ಆಕಾಶದಲ್ಲಿ ಅದೃಶ್ಯಳಾಗಿಬಿಟ್ಟಳು. ಹೀಗಿದೆ ಬಸವೇಶ ದೇವಿಯ ಮಹಿಮೆ ಎಂದು ಶಿವನು ನಂದೀಶ್ವರನಿಗೆ ಹೇಳಿದನು. ದೇವಿಯು ಅದೃಶ್ಯಳಾದಾಗ ನೆರೆದ ಜನಜಂಗುಳಿಯೂ ಅದೃಶ್ಯವಾಯಿತು. ಸ್ವಪ್ನದ ಹಾಗೆ. ನಮ್ಮ ಕಣ್ಣಿಗೂ ಮನಸ್ಸಿಗೂ ಯಾವುದೇ ಕಾಣದಂತಾದವು. ಕೊನೆಗೆ ನಾವು ಮೂವರೇ ಉಳಿದುಕೊಂಡೆವು. ಶ್ರೀ ಚಿದಾನಂದಾತ್ಮ ಗುರುವರನೇ, ನಮ್ಮನ್ನು ರಕ್ಷಿಸಬೇಕೆಂದು ಬೇಡಿಕೊಂಡೆವು. ದ್ವಿತೀಯೋಧ್ಯಾಯ ಸಂಪೂರ್ಣಂ. ಇತಿ ಪರಮಹಂಸ ಪರಿವ್ರಾಜಕಾಚಾರ್ಯ ಶ್ರೀ ಚಿದಾನಂದ ಗುರುವರ್ಯ ಚರಣ ಪದ್ಮವೀರೇಪ ಶ್ರೀ ಚಿದಾನಂದ ಅವಧೂತ ವಿರಚಿತ ಪಾರ್ವತಿ ಮಹಾತ್ಮೆಯೊಳ್ ತ್ರಿಮೂರ್ತಿಗಳಿಗೆ ವರಪ್ರದಾನ ನಾಮ ದ್ವಿತೀಯೋಧ್ಯಾಯ ಸಂಪೂರ್ಣಂ. ಎರಡನೇ ಅಧ್ಯಾಯದಲ್ಲಿ ಆದಿಶಕ್ತಿ ದೇವಿಯು ಬ್ರಹ್ಮ, ವಿಷ್ಣು, ರುದ್ರರಿಗೆ ಸೃಷ್ಟಿ ಮತ್ತು ಲಯ ಮತ್ತು ರಕ್ಷಣೆಯ ಕಾರ್ಯಗಳನ್ನು ಕೊಟ್ಟು ಅದನ್ನು ಹೇಗೆ ಮಾಡಬೇಕು ಎಂದು ಹೇಳುತ್ತಾಳೆ. ಮುಂದಿನ ಅಧ್ಯಾಯದಲ್ಲಿ ಯಾರು ಯಾವ ವರವನ್ನು ಹೇಗೆ ಮಾಡುತ್ತಾರೆ, ಹೇಗೆ ನಡೆಸಿಕೊಂಡು ಹೋಗುತ್ತಾರೆ, ಅವರ ಜವಾಬ್ದಾರಿಗಳು ಯಾವ ರೀತಿಯಿಂದ ಮಾಡುತ್ತಾರೆ ಅನ್ನುವುದು ಮುಂದಿನ ಮೂರನೇ ಅಧ್ಯಾಯದಲ್ಲಿ ಬರುತ್ತದೆ. ಧನ್ಯವಾದಗಳು.